Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶ್ರೀಮತಿ ಆಶಾಜಿ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಆಶಾ ಅವರೇ, ನಮ್ಮ ಖಾನಾವಳಿಗೆ ನಿಮ್ಗೆ ಸ್ವಾಗತ, ಶರಣು ಶರಣಾರ್ಥಿ.
ನಿಮಗೂ ಕೂಡ ಶರಣು ಶರಣಾರ್ಥಿ.
ಆಶಾ, ಎಲ್ಲಿಂದ ಬಂದಿರೋದು ನೀವು?
ನಾವಿಲ್ಲ ಬೆಂಗಳೂರಿಂದ, ರಾಜಾಜಿನಗರ್. ಹೌದು.
ಹೌದಾ, ಸ್ವಂತ ಊರು ಬೆಂಗಳೂರೇನಾ?
ಇಲ್ಲ, ತುಮಕೂರು ಸೈಡ್ ತಿಪಟೂರು ಅಂತೇಳಿ.
ತಿಪ್ಟೂರಿಂದ.
ಹೌದು.
ಓಕೆ, ಸೊ ಇವತ್ತು ಖಾನಾವಳಿಗೆ ಬಂದಿದ್ದೀರಾ, ಏನು ಹೊಸ ರುಚಿಯನ್ನ ನಮ್ಗೆಲ್ಲ ಪರಿಚಯ ಮಾಡ್ಕೊಡ್ತಾ ಇದ್ದೀರಾ?
ನಾನು ಇವತ್ತು ಹಾಗಲಕಾಯಿ ಪಲ್ಯ ಅಂತೇಳಿ, ಅದು ತುಂಬ ಆರೋಗ್ಯಕರ ಒಳ್ಳೆಯದು ಅಂತೇಳಿ ಅದನ್ನು ರೆಡಿ ಮಾಡ್ತಾಯಿದ್ದೀನಿ.
ಹ್ಮ್ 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 ಹಾಗಲಕಾಯಿ ಪಲ್ಯ ಮಾಡ್ತಾ ಇದ್ದೀರಾ?
ಹೌದು.
ಓಕೆ, ಹಾಗಾದ್ರೆ ಹಾಗಲಕಾಯಿ ಪಲ್ಯ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಹಾಗಲಕಾಯಿ ಮತ್ತು ಈರುಳ್ಳಿ ಮತ್ತು ಟೊಮೊಟೊ, ಸ್ವಲ್ಪ ಬೆಲ್ಲ, ಹುಣಸೆ ಹುಳಿ, ತೆಂಗಿನಕಾಯಿ, ಖಾರದ ಪುಡಿ, ಸ್ವಲ್ಪ ಅರಿಶಿನ, ಉಪ್ಪು ಟೇಸ್ಟಿಗೆ ತಕ್ಕಂಗೆ.
ಹ್ಮ್ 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 ಓಕೆ, ತುಂಬಾ ನೋಡುವಾಗ ಏನು ತುಂಬಾ ಬೇರೆ ಅಡುಗೆ ಮನೆಯಲ್ಲಿ ಎಷ್ಟು ಸಿಂಪಲ್ ಆಗಿದೆಯೋ ಅಷ್ಟೇ ಪದಾರ್ಥ ಇಟ್ಕೊಂಡ್ಬಿಟ್ಟಿದ್ದೀರಾ ಅಲ್ವಾ?
ಹಾಂ, ಅಷ್ಟೇ ಸಿಂಪಲ್ಲಾಗಿದೆ.
ಸರಿ, ಹಾಗಾದ್ರೆ ಶುರು ಮಾಡೋಣ ಅಲ್ಲ?
ಹಾಂ, ಮಾಡೋಣಮ್ಮ.
ಏನ್ ಬೇಕು ನಿಮ್ಗೆ? ಏನ್ ಬೇಕು ಫಸ್ಟು?
ಫಸ್ಟು ನನಗೆ ತವಾ ಬೇಕು.
ಒಲೆ ಹಚ್ಕೋತೀರಾ?
ಹಾಂ ಮೇಡಮ್, ಹಚ್ಕೊಳ್ಳೋಣ.
ಹ್ಮ್, ಹಚ್ಕೊಳ್ಳಿ. ಎಣ್ಣೆ ಹಾಕೊಳ್ಳೋದ ಫಸ್ಟಿಗೆ?
ಹೌದು ಮೇಡಮ್, ಎಣ್ಣೆ ಕೊಡಿ.
ಹ್ಮ್ ಹ್ಮ್ ಮತ್ತೆ ಬೆಂಗಳೂರಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ ಆಶಾ?
ನಾನು ಹದಿನೇಳು ವರ್ಷದಿಂದ ಇದ್ದೀನಿ ಮೇಡಮ್.
ಹೌದಾ, ಮದ್ವೆ ಆದ್ಮೇಲೆ ಬೆಂಗಳೂರಾ?
ಹೌದು. ಹೌದು ಮೇಡಮ್.
ತಾಯಿ ಮನೆ ತಿಪ್ಟೂರಾ?
ಹೌದು ಮೇಡಮ್.
ಹಾ ಹಾ. ಯಾರೆಲ್ಲ ಇದ್ದೀರಾ ಮನೇಲಿ?
ನಾವು ನನಗೆ ಎರಡು ಮಕ್ಕಳು, ಯಜಮಾನರು, ಒಬ್ಬ ತಮ್ಮ ಇದ್ದಾನೆ ಜೊತೆಯಲ್ಲೇ.
ಹೌದಾ?
ಹೌದು.
ಹ್ಮ್. ಎಣ್ಣೆ ಬಿಸಿ ಆಗ್ಬೇಕಾ ಸ್ವಲ್ಪ?
ಹಾಂ ಹೌದು, ಬಿಸಿ ಆಗಬೇಕು.
ಹ್ಮ್ ಹ್ಮ್
ಸಾಸಿವೆ ಕೊಡಿ.
ಮಕ್ಕಳು ಎಷ್ಟು ದೊಡ್ಡವರು ಆಶಾ?
ದೊಡ್ಡ ಮಗು ಬಂದು ನೈನ್ತ್ ಸ್ಟ್ಯಾಂಡರ್ಡು, ಚಿಕ್ಕ ಬಂದು ತ್ರೀ ತ್ರೀ ಇಯರು, ಮೂರು ವರ್ಷ ಆಗಿದೆ.
ಹ್ಮ್ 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 ಗಂಡು ಮಕ್ಕಳ ಇಬ್ರು?
ಹೌದು, ಇಬ್ಬರು ಗಂಡು ಮಕ್ಕಳು.
ಹೌದಾ. ಮತ್ತೆ ನೀವೇನ್ ಮಾಡ್ತಾ ಇದ್ದೀರಾ?
ನಾನು ಬ್ಯೂಟಿಷನ್ನು, ಮನೆಯಲ್ಲೇ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ.
ಹೌದಾ? ಹಾ ಹಾ ಹಾ. ಅಂದ್ರೆ ಪಾರ್ಲರ್ ತರ ಮನೇಲೇ ಇದೆಯಾ?
ಹೌದು, ಮನೆಯಲ್ಲೇ ಪಾರ್ಲರ್ ಥರ ಮಾಡ್ಕೊಂಡಿತ್ತು, ಸ್ಟಿಚಿಂಗು ಎಲ್ಲ ಮಾಡ್ಕೊಂಡಿದ್ದೀನಿ.
ಹ್ಮ್. ಹಾ, ಹೊಲಿತೀರಾ?
ಹೌದು, ಹೊಲಿತೀನಿ.
ಹೌದಾ. ಎರಡು ಮಕ್ಕಳು ಮತ್ತೆ ಅಡಿಗೆ ಎಲ್ಲ ಇಟ್ಕೊಂಡು ಮ್ಯಾನೇಜ್ ಮಾಡ್ತಿದ್ದೀರಾ? ಆಗತ್ತಾ?
ಮಾಡ್ತೀವಿ ಮೇಡಮ್.
ಹೌದಾ? ಹ್ಮ್ ಹ್ಮ್ ಹ್ಮ್
ಜೊತೆಗೆ ನಮ್ಮ ತಾಯಿ ಬರ್ತಿರ್ತಾರೆ ಅವಾಗವಾಗ ಪಾಪು ನೋಡ್ಕೊಳಕ್ಕೆ.
ಹಾ ಹಾ ಹಾ.
ಇವತ್ತು ನನ್ನ ಮಗನೂ ಕೂಡ ಅಮ್ಮ ಮನೆಗೆ ಬಿಟ್ಬಿಟ್ಟು ಬಂದಿದ್ದೀನಿ.
Okay okay. ಹ್ಮ್ ಹ್ಮ್ ಹೆಲ್ಪಿಂಗ್ ಇದ್ದಾರೆ, ಎಲ್ಲರೂ ಹೆಲ್ಪ್ ಮಾಡ್ತಾರೆ.
ಅಲ್ಲೇ ಹತ್ರನೇ ಇದ್ದಾರೆ ಅಮ್ಮನ ಜೊತೆಗೆ. ಹ್ಞೂ, ಇದ್ದಾರೆ.
ಹ್ಮ್, ಸರಿ ಸರಿ. ಈಗ ಮೂರು ವರ್ಷ ಅಂತ ಹೇಳಿದ್ರಲ್ಲ ಮಗನ್ಗೆ?
ಹೌದು, ಮೂರು ತುಂಬಿ ನಾಲ್ಕು ವರ್ಷ ನಡೀತಾ ಇದೆ.
ಹ್ಮ್ ಹ್ಮ್.
ಕರಿಬೇವು ಕೊಡಿ.
ಸೊ ಅಡುಗೆ ಎಲ್ಲ ನೀವೇ ಮಾಡೋದಾ ಅಥವಾ ಅಮ್ಮ ಮಾಡೋದಾ?
ಇಲ್ಲ, ನಾನೇ ಮಾಡೋದು.
ಹ್ಮ್ ಹ್ಮ್ ಹ್ಮ್.
ಒಂದು ಈರುಳ್ಳಿ ಕೊಡಿ, ಸ್ಪೂನ್ ಒಂದು.
ಸೊ ಯಾವ ತರ ಅಡುಗೆ ಮನೇಲಿ ಮಾಡೋದು? ಅಂದ್ರೆ ರೆಗ್ಯುಲರ್ ಸೌತ್ ಇಂಡಿಯನ್ ಅಥವಾ ಬೇರೆ ಯಾವ್ದಾದ್ರು ಶೈಲಿನ?
ಇಲ್ಲ, ಎಲ್ಲ ಸೌತ್ ಇಂಡಿಯನ್ ಮೇಡಮ್.
ಹ್ಮ್ ಹ್ಮ್
ಬೇರೆ ಮಾಡೋದು ನಮ್ಮ ಯಜಮಾನ್ರು ಇಷ್ಟಪಡಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಎಲ್ಲ ಖಾನಾವಳಿ ಎಲ್ಲ ನೋಡಿದ್ದೀನಿ, ತುಂಬ ಚೆನ್ನಾಗಿ ಬರ್ತಾಯಿದೆ, ನನಗೂ ಇಷ್ಟ ಆಯಿತು, ಅದಕ್ಕೆ ಮಾಡಬೇಕು ಅಂತೇಳಿ.
ಹೌದಾ? ಹ್ಮ್ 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 ಇವತ್ತು ನೀವೇ ಒಂದು ಖಾನಾವಳಿಯಲ್ಲಿ ಒಂದು ಹೊಸದು ಆರೋಗ್ಯದಿಂದ ಕೂಡಿರುವಂತ ಒಂದು ಪಲ್ಯ ಮಾಡೋಣ ಅಂತ ಬಂದಿದ್ದೀರಾ.
ಹೌದು ಮೇಡಮ್, ಮನೇಲಿ ನಾವು ಮಾಡ್ಕೊಂಡು ತಿನ್ನೋದು ಸರಿ ಇರಲ್ಲ, ಎಲ್ಲ ಬೇರೆಯವ್ರಿಗೂ ತಿಳಿಸ್ಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಇದು.
ಓಕೆ ಓಕೆ.
ಹಾಗಲಕಾಯಿ ಕೊಡಿ.
ಹಾಗ್ಲಿಕ್ಕೆ ಹಾಕೋತೀರಾ?
ಹೌದು.
ಈರುಳ್ಳಿ ಫ್ರೈ ಆಗೋದು ಬೇಡವಾ? ಫಸ್ಟೇ ಹಾಕ್ಬಿಡೋದಾ?
ಇಲ್ಲ ಇಲ್ಲ, ಫ್ರೈ ಆಗಬೇಕು, ಒಂದು ಸ್ವಲ್ಪ ಆದರೆ ಸಾಕು, ಜೊತೆಗೆ ಇದು ಹಾಕಬೇಕಲ್ಲ.
ಹ್ಮ್ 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 ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದ್ರೆ ಇದು.
ಹೌದು, ಗೋಲ್ಡನ್ ಬ್ರೌನ್ ಬಂದ ತಕ್ಷಣ ಇದು ಹಾಕಬೇಕು.
ಹ್ಮ್ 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 ನೀವು ಹೇಳಿದ್ ನಿಜನೇ, ಇದು ಹಾಗಲಕಾಯಿ ತುಂಬಾ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತಾರಲ್ವಾ?
ಹೌದು ಮೇಡಮ್, ಇವಾಗೆಲ್ಲ ಜಾಸ್ತಿ ಮಾತೆತ್ತಿದ್ರೆ ಎಲ್ಲರಿಗೂ ಶುಗರ್ ಶುಗರು ಅಂತಿರ್ತಾರೆ.
ಹೌದು.
ಅವ್ರೇನು ಇದನ್ನು ಹಸಿ ತಿಂದರೂ ನಡೆಯುತ್ತೆ, ಇದು ಹಸಿ ತಿನ್ನೋಕೆ ಇಷ್ಟಪಡ್ದಲೇ ಇರೋರು ಈ ಥರ ಪಲ್ಯ ಮಾಡಿಕೊಂಡು, ಇದು ಕಹಿ ಬರಲ್ಲ ಇದು ನಾನು ಮಾಡೋದು ಕೂಡ.
ಹ್ಮ್ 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 ಹೌದಾ? ಹ್ಮ್ ಹ್ಮ್ ಹಾ ಹಾ ಹೌದಾ?
ಕಹಿ ಇಲ್ದಂಗೆ ಮಕ್ಕಳು ಕೂಡ ತಿಂತಾರೆ. ನನ್ನ ಚಿಕ್ಕ ಮಗುನೇ ಎಷ್ಟು ಚೆನ್ನಾಗಿ ತಿಂತಾನೆ ಗೊತ್ತಾ?
ಹೋ ಹೋ ಹೋ.
ಹೌದು ಮೇಡಮ್.
ಹಾಗಲಕಾಯಲ್ಲಿ ನೀವು ಕಹಿ ಏನ್ ತೆಗ್ದಿಲ್ಲ, ಸುಮ್ಮನೆ ಕಟ್ ಮಾಡ್ಕೊಂಡಿರೋದಾ ಅಷ್ಟೇ?
ಇಲ್ಲ, ಬೀಜ ತೆಗ್ದಿದ್ದೀನಿ, ಆದರೂ ಕಹಿ ಇರುತ್ತೆ. ಹಾಂ, ಇನ್ನೇನು ಮಾಡಿಲ್ಲ ನಾನು.
ಮಾಡಿಲ್ಲ ಅಲ್ಲ, ಕೆಲವರು ಅದಕ್ಕೆ ನೀರ್ ಹಾಕ್ಬಿಟ್ಟು ಅದ್ರದ್ದು ಮಾಡಿಲ್ಲ.
ಇಲ್ಲ, ಆ ಥರ ಏನೂ ಮಾಡಲ್ಲ, ಡೈರೆಕ್ಟಾಗಿ ಹಾಗೆ ಮಾಡೋದು.
ಆಕ್ಚುಲಿ ಒಳ್ಳೇದು, ಯಾಕಂದ್ರೆ ಅದು ತೆಗೆದ್ಬಿಟ್ರೆ ಏನಾಗುತ್ತೆ, ಕಹಿ ಎಲ್ಲ ಹೋಗಿ ಒಳ್ಳೆ ಅಂಶ ನಮ್ಗೆ ಏನ್ ಬೇಕೋ ಅದು ಹೋಗ್ಬಿಡುತ್ತೆ. ನೀವು ಜಸ್ಟ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀರಾ.
ಹೌದು ಮೇಡಮ್, ಹೌದು ಅಷ್ಟೇ.
ಹ್ಮ್
ಈಗ ಹಾಕ್ಕೊತಾ ಇದ್ದೀನಿ.
ಹ್ಮ್ ಹ್ಮ್ ಇದು ಆಕ್ಚುಲಿ ಇತ್ತೀಚೆಗೆ ನಾನು ಓದಿರೋದು, ಹಾಗಲಕಾಯಿ ಆಕ್ಚುಲಿ ಅದು ವೆಜಿಟೇಬಲ್ ಅಲ್ಲ ಅಂತ, ಅದು ಫ್ರೂಟ್ ಅಂತ.
ಹೇಳಿ.
ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಅದು ಗಾಡ್ ಅಂತ, ಬಿಟರ್ ಗಾಡ್.
ಹೌದು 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 ಮೇಡಮ್.
ಆ ಅದು ತುಂಬಾ ಒಳ್ಳೇದು, ವಿಟಮಿನ್ ಸಿ ತುಂಬಾ ಇರುತ್ತೆ.
ಇದನ್ನು ಒಂದು ತರಕಾರಿ ಅಂದ್ಕೊಂಡು ಎಲ್ಲರೂ ತಿನ್ನೋಕೆ ತುಂಬಾ ಹಿಂದೇಟು ಹೊಡಿತಾರೆ, ಯಾರು ಹೊಸದಾಗಿ ಮುಂದೆ ಬರೋದಿಲ್ಲ, ಅದು ಕಸರ ಇದೆ ಅಂತ.
ಹ್ಮ್ ಹ್ಮ್ ಕರೆಕ್ಟ್. ವಿಟಮಿನ್ ಸಿ ಇರುತ್ತೆ ಅದರಲ್ಲಿ, ತುಂಬಾ ಆರೋಗ್ಯಕ್ಕೆ ಒಳ್ಳೇದು.
ಹೌದು, ವಿಟಮಿನ್ ಸಿ ಮತ್ತು ಟೊಮೊಟೊ ಕೊಡಿಮ್ಮ.
ಆದ್ರೆ ಈ ತರ ಪಲ್ಯಗಳು ವೆಜಿಟೇಬಲ್ಸ್ ಎಲ್ಲ ಮಾಡ್ತಾ ಇರ್ತೀರಾ?
ಹೌದು ಮೇಡಮ್, ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ ಇದು. ಏನು ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ವಾರಕ್ಕೆ ಎರಡು ದಿನ ಮಾಡಲೇಬೇಕು.
ಹಾಗಲಕಾಯಿ ಎರಡು ದಿನ ಮಾಡ್ತೀರಾ?
ಹೌದು, ವಾರಕ್ಕೆ ಎರಡು ದಿನ ಮಾಡ್ತೀನಿ.
ಪರವಾಗಿಲ್ಲ, ಯಾಕಂದ್ರೆ ಹಾಗಲಕಾಯಿ ಅಂದ್ರೆ ಎಲ್ರಿಗೂ ಲಾಸ್ಟ್ ಆಪ್ಷನ್ ಇರುತ್ತೆ, ಏನು ತರಕಾರಿ ಇಲ್ಲದೆ ಹಾಗಲಕಾಯಿ ತರೋದು ಅಂತ.
ಇಲ್ಲ, ಇದು ನಮ್ಮದು ಫಸ್ಟು ಪ್ರಿಫರೆನ್ಸು. ಅರಿಶಿನ ಪುಡಿ ಕೊಡಿ.
ಅರ್ಶಿನ ಪುಡಿನಾ?
ಹಾಂ
ಆಲ್ಮೋಸ್ಟ್ ಬೆಂದಿದೆ ಅನ್ನುವಾಗ ಇದನ್ನ ಹಾಕೋದಾ?
ಹಾಂ ಹೌದು,
ಅಂದ್ರೆ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಬೆಂದಿದೆಯಾ ಅದು?
ಅರ್ಧ ಬೆಂದಮೇಲೆ. ಹಾಂ ಹಾಂ ಬೆಂದಿದೆ ಮೇಡಮ್.
ಹ್ಮ್ ಹ್ಮ್ ಇದನ್ನ ಯಾವ್ದಕ್ಕೆ ಯೂಶಲಿ ತಿನ್ನೋದು ನೀವು ಪಲ್ಯ ಎಲ್ಲ ಮಾಡಿದಾಗ?
ನಾವು ಚಪಾತಿ ಮಾಡ್ತೀವಿ, ರೊಟ್ಟಿಗೆ ಮಾಡ್ಕೊತೀವಿ, ಎರಡಕ್ಕೂ ಚೆನ್ನಾಗಿರುತ್ತೆ ಮೇಡಮ್.
ಹ್ಮ್ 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 ಹಾ ಹಾ ಇವಾಗ
ಊಟದ ಜೊತೆಗೆ ಪಲ್ಯ ಅಂತ ಹೇಳಿ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದರೆ ಟಿಫನ್ಗೂ ಅಷ್ಟೇ, ಚಪಾತಿ ಮಾಡಿದಾಗಲೂ ತುಂಬ ಚೆನ್ನಾಗಿರುತ್ತೆ.
ಹೌದಾ? ಹ್ಮ್ ಹ್ಮ್.
ಹೌದು ಮೇಡಮ್. ಸ್ವಲ್ಪ ಖಾರದ ಪುಡಿ ಕೊಡಿ.
ಏನಿದು ಖಾರದ ಪುಡಿನಾ ಅಥವಾ ಬರ್
ಇಲ್ಲ, ಹುಳಿ ಪುಡಿ ಇದು ಆ್ಯಕ್ಚುಲಿ, ಖಾರದ ಪುಡಿ ಅಲ್ಲ, ಸಾಂಬಾರು ಬೇಳೆ ಪುಡಿ ಮಾಡ್ತೀವಲ್ಲ.
ಹಾ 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 ಅದೇ ಯಾಕಂದ್ರೆ ಕಲರ್ ಬೇರೆ ಇತ್ತಲ್ಲ, ಅದಕ್ಕೆ ಕೇಳಿದೆ.
ಹೌದು ಹೌದು, ಸಾಂಬಾರು ಪುಡಿ ಮನೆಯಲ್ಲೇ ರೆಡಿ ಮಾಡಿರೋದು, ನಾವೇ ಮನೆಯಲ್ಲೇ ಮಾಡ್ಕೊತೀವಿ, ಅಂಗಡಿಯಿಂದ ಏನೂ ತರಲ್ಲ.
ಸಾಂಬಾರ್ ಪುಡಿನಾ? ಹಾ ಹಾ. ನೀವೇ ಮನೇಲೇ ಮಾಡ್ತೀರಾ? ಹ್ಮ್ ಹ್ಮ್ ಹ್ಮ್. ಏನು ತರ ಅಲ್ವಾ? ಬಹಳ ಒಳ್ಳೇದು ಬಿಡಿ. ಮಕ್ಕಳು ಇದ್ದಾರೆ ಅಂದ್ರೆ ಮಕ್ಕಳಿಗೆಲ್ಲ ಹೆಲ್ದಿ ಫುಡ್ ಕೊಡೋದೇ ಒಳ್ಳೇದು.
ಹೌದು ಮೇಡಮ್.
ಹ್ಮ್ ಹ್ಮ್. ಏನ್ ಹಾಕೊಳ್ಳೋದು?
ಸ್ವಲ್ಪ ಬೆಲ್ಲ ಕೊಡಿ ಮೇಡಮ್. ಇದು ಅದು ಕಸರೆ ಹೋಗಲಿ ಅಂತೇಳಿ ಬೆಲ್ಲ ಹಾಕೋದು, ಒಂದು ಅರ್ಧ ಟೀ ಸ್ಪೂನಷ್ಟು.
ಹಾ, ಓಕೆ. ನೀವ್ ಹೇಳಿದ್ರಿ ಅದು ಕಹಿ ಇರಲ್ಲ ನಾನು ಮಾಡಿದ್ರೆ ಅಂತ ಅಲ್ವಾ?
ಹೌದು ಹೌದು
ಮಕ್ಳಿಗೂ ಇಷ್ಟ ಆಗ್ಬೇಕು.
ಹೌದು ಮೇಡಮ್.
ಮಕ್ಳಿಗೆ ಇದು ಒಳ್ಳೇದು ತಿನ್ನಿ ಅಂದ್ರೆ ರುಚಿ ಇಲ್ಲ ಅಂದ್ರೆ ಅವ್ರು ತಿನ್ನೋದಿಲ್ಲ.
ಹೌದು
ಅವಾಗ ನೀವು ಸ್ವಲ್ಪ ಕಹಿನೆಲ್ಲ ಕಡಿಮೆ ಮಾಡಿ ಅದಕ್ಕೆ ಬೆಲ್ಲ ಎಲ್ಲ ಹಾಕಿದ್ರೆ ಸ್ವಲ್ಪ ತಿನ್ನುವಾಗೆ ಆಗತ್ತೆ ಅಂತ ಅಲ್ವಾ?
ಹೌದು
ಹ್ಮ್. ಇದರಲ್ಲಿ ಅಯನ್ ವೆರಿ ರಿಚ್ ಆಗಿರುತ್ತಂತೆ, ಕ್ಯಾಲ್ಸಿಯಂ, ಅಯನ್, ಕರೆಕ್ಟ್, ಮಿನರಲ್ಸ್ ಇರುತ್ತೆ, ನಿಮ್ಗೆ ಏನಾದ್ರು ಫೈಬರ್ಸ್ ಇರುತ್ತೆ, ಆಂಟಿ ಆಕ್ಸಿಡೆಂಟ್ಸ್ ಅಂತ ಇರುತ್ತೆ.
ಹೌದು ಮೇಡಮ್, ತುಂಬ ಕ್ಯಾಲ್ಶಿಯಮ್ ಇರುತ್ತೆ ಇದರಲ್ಲಿ.
ಅದರಲ್ಲಿ ನಿಮ್ಗೆ ರೋಗ ನಿರೋಧಕ ಶಕ್ತಿ ಬರುತ್ತೆ ಅಂತ. ನೀವು ಹೇಗಿದ್ರು ಡಯಾಬಿಟಿಸ್ ಅವ್ರಿಗೆ ಇದಂತೂ ಒಳ್ಳೇದಂತ ಎಲ್ರಿಗೂ ಗೊತ್ತು. ಎಲ್ಲರೂ ಸೇವನೆ ಮಾಡಿದ್ರು ರೋಗ ನಿರೋಧಕ ಶಕ್ತಿ ಇರುತ್ತೆ. ಇಂಥದೆಲ್ಲ ಮಕ್ಕಳಿಗೆ, ವಯಸ್ಸಾದ ಯಾರು ಬೇಕಾದ್ರೂ ತಿನ್ಬೋದು.
ಹೌದು, ಯಾರು ಬೇಕಾದರೂ ತಿನ್ಬೋದು ಮೇಡಮ್.
ಹ್ಮ್ ಹ್ಮ್.
ಒಂದು ಸ್ಪೂನ್ ಕೊಡಿ, ಹುಣಸೆ ಹುಳಿ ಕೊಡಿ ಸ್ವಲ್ಪ.
ಹೌದು. ಎಷ್ಟೋ ಸತಿ ನಾನು ಅದೇ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನಮ್ಮ ಅಡ್ಗೆ ಮನೆನೇ ಔಷಧದ ಏನಾದ್ರು ಆಯುರ್ವೇದ ಔಷಧ ಭಂಡಾರ ಅಂತ.
ಹೌದು ಮೇಡಮ್,
ತರಕಾರಿ ಎಲ್ಲ ನಾವು ನಮ್ಮ ಇಂಡಿಯನ್ ಫುಡ್ಡೇ ಹಾಗೆ, ಬೇರೆ ಎಲ್ಲಿ ಹೋಗೋದೇ ಬೇಡ, ನೀಟಾಗಿ ನಾವು ಮಾಡ್ಕೊಂಡು ತಿನ್ಬೇಕಷ್ಟೇ.
ಅದು ತಿಳ್ಕೊಂಡು ಮಾಡ್ಕೊಂಡು ತಿಂದರೆ ಮನೆಯಲ್ಲೇ ಆರೋಗ್ಯಕ್ಕೆ ಎಷ್ಟೋ ಮದ್ದುಗಳಿದೆ.
ಹೌದೌದು ಹೌದು. ಇದು ಇವಾಗ ಒಂದ್ ಸ್ವಲ್ಪ ಬೇಯ್ಬೇಕಲ್ವಾ?
ಹೌದು ಮೇಡಮ್, ಸ್ವಲ್ಪ ಬೇಯಬೇಕು.
ಓ ಸರಿ ಸರಿ. ಈಗ ಆಗಿದ್ಯಾ? ಇನ್ನೇನದು ಬೇಯ್ತ್ ಬೆಂದಿದ್ಯಾ?
ಹಾಂ, ಎಲ್ಲ ಬೆಂದಾಗಿದೆ ಮೇಡಮ್.
ಹ್ಮ್ ಹ್ಮ್
ಈ ಕೊನೆಗೆ ತೆಂಗಿನ ತುರಿ ಹಾಕಿದ್ರೆ ಇದು ಮುಗ್ದಂಗೆ.
ಹ್ಮ್ ಹ್ಮ್. ಓಕೆ. ಹಸಿ ತೆಂಗಿನ ತುರಿನಾ?
ಹೌದು ಮೇಡಮ್.
ಹ್ಮ್. ಮತ್ತೆಲ್ಲ ಹಾಕಿದ್ದೀರಾ? ಕೊತ್ತಂಬರಿ ಸೊಪ್ಪು ಮಾತ್ರ ಇದೆ ಅಲ್ವಾ?
ಹಾಂ ಹೌದು, ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕಬೇಕು.
ತೆಂಗಿನ ತುರಿ. ಹ್ಮ್ ಹ್ಮ್ ಹ್ಮ್
ಇದು ಹಾಕಿದ್ಮೇಲೆ ಇದು ಕೆಲಸ ಮುಗೀತು.
ಹ್ಮ್ ಹ್ಮ್
ಒಂದೆರಡು ನಿಮಿಷ ಇದನ್ನು ಫ್ರೈ ಆದರೆ ಬೆಳ್ ಹಾಗಲಕಾಯಿ ಪಲ್ಯ ರೆಡಿ.
ಹ್ಮ್ ಹ್ಮ್ ಹ್ಮ್. ಓಕೆ. ಆರೋಗ್ಯವಂತವಾದ, ಯಾಕಂದ್ರೆ ಅದು ಇಂಪಾರ್ಟೆಂಟ್ ಆಗಿ ಹೇಳ್ಬೇಕು. ಹಾಗಲಕಾಯಿ ಅಂದ ತಕ್ಷಣ ಎಲ್ರಿಗೂ ಕಹಿ ಅಂತಾನೆ ಬಂದ್ಬಿಡುತ್ತೆ.
ಇದರಲ್ಲಿ ಒಂದು ಸ್ವಲ್ಪನೂ ಕಹಿ ಇಲ್ಲ, ಯಾರು ತಿನ್ನಲ್ವೋ ಅವರು ಕೂಡ ಇದನ್ನು ಇಷ್ಟಪಟ್ಟು ತಿಂತಾರೆ.
ತಿನ್ಬೋದು. ಹೌದಾ?
ಹೌದು
ಓಕೆ ಓಕೆ, ನೋಡೋಣ ಹಾಗಾದ್ರೆ ಹೇಗೆ ಕಹಿನ ಹೇಗೆ ತೆಗ್ದಿದ್ದೀರಾ ಅಂತ.
<laughs>
ಇನ್ನೇನು, ಇನ್ನು ಕೊತ್ತಂಬರಿ ಸೊಪ್ಪು ಮಾತ್ರ ಅಲ್ವಾ?
ಹೌದು ಮೇಡಮ್.
ಸ್ವಲ್ಪ ಎಲ್ಲ ಕೂಡ್ಕೋಬೇಕಾ ಕಾಯಿ ಹಾಕಿದ್ಮೇಲೆ?
ಹಾಂ, ಒಂದು ಸ್ವಲ್ಪ ಅದೇ, ಯಾಕೆಂದರೆ ನಾವು ಜಾಸ್ತಿ ಟೈಮ್ ಇಡಬೇಕು ಅಂದರೆ ಅದನ್ನು ಸ್ವಲ್ಪನಾರ ಬಿಸಿಗೆ ಸ್ಟೀಮಲ್ಲಿ ಇಡಬೇಕು.
ಹ್ಮ್ ಹ್ಮ್
ಇಲ್ಲಾಂದರೆ ಕಾಯಿ ಹಾಕಿರ್ತೀವಲ್ಲ ಹಸಿರೋದ್ರಿಂದ ಬೇಗ ಹಾಳಾಗುತ್ತೆ.
ಹ್ಮ್ ಹ್ಮ್. ಓಕೆ. ಅಂದ್ರೆ ಈಗ ಒಂದಿನ ಅಂದ್ರೆ ಬೆಳಿಗ್ಗೆ ಮಾಡಿ ರಾತ್ರಿನೂ ತಿನ್ಬೋದು,
ಇಲ್ಲಾಂದರೆ ಒನ್ ಡೇ ಕೂಡ ಇಡ್ಬೋದು, ಟ್ವೆಂಟಿ ಫೋರ್ ಅವರ್ ಇಡ್ಬೋದು. ಸಂಜೆವರೆಗೂ, ರಾತ್ರಿ ಊಟಕ್ಕೂ ಕೂಡ ತೊಗೋಬೋದು ಅದನ್ನು.
ತಗೋಬೋದು. ಹ್ಮ್ ಹ್ಮ್.
ಅದನ್ನು ಕಾಯಿ ಹಾಕಿದ್ಮೇಲೆ ಬಿಸಿ ಮಾಡಿಲ್ಲ ಅಂದರೆ ಸ್ವಲ್ಪ ಬೇಗ ಹಾಳಾಗುತ್ತೆ ಅನ್ನೋ ಇರುತ್ತೆ, ಅದಕ್ಕೋಸ್ಕರ.
ಹೌದು, ಕರೆಕ್ಟ್. ಹ್ಮ್ ಹ್ಮ್ ಹ್ಮ್. ತಣ್ಣಗಾದ್ಮೇಲೆ ತಿನ್ಬೋದಾ ಇದು ಈಗ?
ಹೌದು ಮೇಡಮ್, ಬಿಸಿನೇ ತಿನ್ನಬೇಕು ಅಂತ ಏನಿಲ್ಲ, ಇದನ್ನೇನು ಮತ್ತೆ ಬಿಸಿ ಮಾಡೋ ಅವಶ್ಯಕತೆಯೇ ಇಲ್ಲ, ಹಾಗೆ ಡೈರೆಕ್ಟಾಗೆ ತಿನ್ಬೋದು.
ಕರೆಕ್ಟ್. ಹ್ಮ್ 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 ಹ್ಮ್.
ಇವಾಗ ಇದು ಮುಗ್ದಿದೆ, ಇಳಿಸ್ಲಾ ಇದನ್ನು?
ಓಕೆ, ಆಫ್ ಮಾಡ್ಕೊಂಬಿಡಿ.
ಬಾಕ್ಸಿಗೆಲ್ಲ ತಗೊಂಡೋಗೋರ್ಗೆ ಚಪಾತಿ ಜೊತೆ ಎಲ್ಲ ತಗೊಂಡೋಗ ಬಿಸಿ ಮಾಡುವ ಆಪ್ಷನ್ಸ್ ಇರಲ್ಲ ಆಫೀಸಲ್ಲಿ, ಅವಾಗ ಯೂಸ್ ಮಾಡ್ಬೋದಲ್ವಾ?
ಹಾಂ, ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಹಾಂ ಹೌದು.
ಓಕೆ, ಇದು ಹಾಕ್ತೀರಾ ಅಥವಾ ಮತ್ತೆನಾ?
ಹಾಂ, ಇವಾಗ ಇದು ಬೌಲ್ಗೆ ಹಾಕ್ಬಿಟ್ಟು ಹಾಕಿದ್ರೆ ಆಯಿತು.
ಓಕೆ, ಹಾಗಾದ್ರೆ ಅದನ್ನ ತೆಗೆದಿಟ್ಬಿಡ್ತೀರಾ?
ಹಾಂ ಹೌದು ಮೇಡಮ್. ಇಲ್ಲ, ಹಾಂ ರೆಡಿ ಆಗಿದೆ ಮೇಡಮ್.
ಓಕೆ, ಅದು ಇವಾಗ ರೆಡಿ ಆಗಿಬಿಟ್ಟಿದೆ. ಹ್ಮ್ ಹ್ಮ್ ಮುಚ್ಚಿಟ್ಬಿಡ್ತೀರಾ? ಸ್ವಲ್ಪ ಬಿಸಿನೇ ಇರುತ್ತೆ.
ಹಾಂ ಹೌದು
ಸೊ ಇನ್ನೊಂದೇನೋ ಒಂದು ರೆಡಿ ಮಾಡ್ಕೊಂಡಿದ್ದೀರಾ, ಯಾಕಂದ್ರೆ ಇಲ್ಲಿ ಏನದು ಬೆಂಡೆಕಾಯಿ ಕಾಣ್ತಾ ಇದೆ. ಇನ್ನೇನು ಮಾಡ್ತಾ ಇದ್ದೀರಾ?
ಹೌದು, ಅದು ಕೂಡ ಬೆಂಡೆಕಾಯಿ ಪಲ್ಯ ಅಂತೇಳಿ.
ಹ್ಮ್ ಹ್ಮ್
ಇದನ್ನು ಮೊದಲೆಲ್ಲ ಮೊದಲು ಹುರಿದು ಎಲ್ಲ ಮಾಡೋರು, ನಾನು ಹುರಿಯೋದಿಲ್ಲ, ಡೈರೆಕ್ಟಾಗಿ ಹಾಗೆ ಪಲ್ಯ ಮಾಡ್ತೀನಿ.
ಹ್ಮ್ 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 ಹೌದಾ?
ಹೌದು.
ಓಕೆ, ಸೊ ಏನೆಲ್ಲ ಸಾಮಗ್ರಿಗಳು ಬೇಕು ಬೆಂಡೆಕಾಯಿ ಪಲ್ಯಕ್ಕೆ?
ಮೊದಲಿಗೆ ಬೆಂಡೆಕಾಯಿ, ಆಮೇಲೆ ಹುಳಿ, ಈರುಳ್ಳಿ, ಟೊಮೊಟೊ, ಕರಿಬೇವು, ಅರಿಶಿನ ಪುಡಿ, ಖಾರದ ಪುಡಿ, ಉಪ್ಪು ಜೊತೆಗೆ.
ಹ್ಮ್ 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 ಆಲ್ಮೋಸ್ಟ್ ನೀವೀಗ ಇದಕ್ಕೇನು ಹಾಕಿದ್ರು ಎಲ್ಲದು ಅದೇನೆ ಅಲ್ವಾ?
ಹೌದು, ಅದ್ರ ಜೊತೆಗೆ ಬೆಲ್ಲ ಒಂದು ಇದಕ್ಕೆ ಹಾಕಲ್ಲ ಅಷ್ಟೇ.
ಅದು ಕಹಿ ಅಂತ ಹೇಳ್ಬಿಟ್ಟು ಬೆಲ್ಲ ಹಾಕ್ತಾ ಅದಕ್ಕೆ ಹಾಕಿದ್ರಿ, ಇದಕ್ಕೆ ಬೇಡ ಅಷ್ಟೇ ಅಲ್ವಾ?
ಹೌದು, ಅಷ್ಟೇ ಮೇಡಮ್.
ಓಕೆ, ಸೊ ಶುರು ಮಾಡೋಣ ಅಲ್ಲ ಈಗ?
ಹಾಂ ಮೇಡಮ್, ಮಾಡೋಣ.
ಹ್ಮ್ ಏನು ಬೇಕು ಇವಾಗ ನಿಮಗೆ?
ಕಡಾಯಿ ಕೊಡಿ.
ಹ್ಮ್ ಹ್ಮ್ ಬೆಂಡೆಕಾಯಿನ ಸ್ವಲ್ಪ ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೊಂಡಿದ್ದೀರಲ್ವಾ?
ಹೌದು
ಚಿಕ್ಕದಾಗೆ ಕಟ್ ಮಾಡಿದ್ದೀರಾ. ಏನು ಬೇಕು ಈಗ?
ಹೌದು ಮೇಡಮ್.
ಎಣ್ಣೆ ಬೇಕಾ ಅದಕ್ಕೆ?
ಹೌದು, ಎಣ್ಣೆ ಬೇಕು.
ಸೊ ಈಗ ಎಣ್ಣೆ ಹಾಕ್ಕೊಂಡು ಕಾದಿದೆ, ಇನ್ನೇನು ಹಾಕ್ತೀರಾ ಅದಕ್ಕೆ?
ಹಾಂ, ಸಾಸಿವೆ ಕೊಡಿ ಮೇಡಮ್.
ಸೊ ಒಂದ್ಸತಿ ಕಟ್ ಮಾಡ್ಕೊಂಡ್ರೆ ಅದು ಕೂಡ ಬೇಗ ಆಗುತ್ತೆ. ಇದು ಬೇಗ ಬೇಗ ಮಾಡುವಂಥದ್ದು ಪಲ್ಯಗಳಲ್ವಾ?
ಹೌದು ಮೇಡಮ್, ಇದು ಕೂಡ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಈಗ ಕರಿಬೇವು ಕೊಡಿ.
ಜಾಸ್ತಿ ಟೈಮ್ ಇಲ್ಲ ಅನ್ನುವಾಗ ತರಕಾರಿನ ಕಟ್ ಮಾಡಿ ಇಟ್ಬಿಟ್ರೆ ಮುಂಚಿನ ದಿನಾನೇ ರಾತ್ರಿನೇ, ಬೆಳಿಗ್ಗೆ ಎದ್ದ ತಕ್ಷಣ ನೀವು ಹೇಳ್ದಂಗೆ ಇದು ಒಗ್ಗರಣೆ ಹಾಕ್ಬಿಟ್ಟು ಪಲ್ಯ ರೆಡಿ ಆಗಿಬಿಡುತ್ತೆ.
ಹೌದು, ಹಾಂ, ಪಲ್ಯ ರೆಡಿ ಇರುತ್ತೆ.
ಹ್ಮ್ ಹ್ಮ್
ಈರುಳ್ಳಿ ಕೊಡಿ ಫಸ್ಟು.
ಈರುಳ್ಳಿ ಹಾಕೋತೀರಾ?
ಹೌದು.
ಹ್ಮ್
ಇನ್ನೊಂದು ಕೈ ಕೊಡಿ.
ಸೌಟ್ ಕೊಡ್ಲಾ?
ಹೌದು
ಈ ಸಿಂಪಲ್ ಪಲ್ಯಗಳೆಲ್ಲ ಏನಂದ್ರೆ ಎಷ್ಟೋ ಜನಕ್ಕೆ ಬೇಕಾಗಿರುತ್ತೆ, ತುಂಬ ಕಾಂಪ್ಲಿಕೇಟೆಡ್ ಮಾಡೋದಕ್ಕೆ ಟೈಮ್ ಇಲ್ಲ.
ಹೌದು, ಇದಕ್ಕೆ ಯಾವುದೇ ರುಬ್ಬ ಹ್ಞೂ ಹೌದು ಮೇಡಮ್.
ಬೆಳಿಗ್ಗೆ ತಿಂಡಿಗೆ ಬಾಕ್ಸಿಗೆ ಹೆಲ್ಪ್ ಆಗುತ್ತೆ. ಹ್ಮ್
ಇದಕ್ಕೆ ರುಬ್ಬಬೇಕು ಆ ಥರದ್ದೇನೂ ಇಲ್ಲ, ಸುಮ್ಮನೆ ಜಸ್ಟ್ ಎಲ್ಲ ಫ್ರೈ ಮಾಡಿಕೊಂಡು ಮಾಡೋದಷ್ಟೇ.
ಹ್ಮ್ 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 ಹ್ಮ್
ಮಿಕ್ಸಿ ಹಾಕ್ಕೋಬೇಕು, ತೆಂಗಿನಕಾಯಿ ಆ ಥರದ ರುಬ್ಬಬೇಕು ಅನ್ನೋ ಇದೇ ಇಲ್ಲ, ಪರಿಮಾಣ ಇಲ್ಲ.
ಹ್ಮ್ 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 ಏನು ಬೇಕು?
ಬೆಂಡೆಕಾಯಿ ಕೊಡಿ.
ಬೆಂಡೆಕಾಯಿನಾ?
ಹೌದು,
ಬೆಂಡೆಕಾಯಿ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಫೈಬರ್ಸ್ ಇರುತ್ತೆ.
ತುಂಬಾ ಒಳ್ಳೆಯದು. ಹೌದು. ಈಗ ಹಳದಿ ಕೊಡಿ.
ಬೇರೆ ಬೆಂಡೆಕಾಯ್ದು ಇನ್ನೇನು ಮಾಡ್ತೀರಾ ಮನೇಲಿ?
ಇದ್ರಲ್ಲಿ ಸಾಂಬಾರು ಕೂಡ ಮಾಡ್ತೀವಿ ಮೇಡಮ್.
ಹ್ಮ್ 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 ಹ್ಮ್
ಇದಕ್ಕೆ ನೋಡಿ, ಮೊದಲೇ ಉರಿಯಲ್ಲ ಅಂತ ಏನು ಕೇಳೋದು ಅಂದರೆ, ಹಳದಿ ಹಾಕಿದ್ರೆ ಅದು ಲೋಳೆ ಲೋಳೆ ಥರ ಬರುತ್ತಲ್ಲ, ಅದನ್ನು ಬರಲ್ಲ ಅಂತ ಅರಿಶಿನ ಹಾಕಿದ್ರೆ ಇದು.
ಹ್ಮ್ ಹ್ಮ್ ಹಾ ಹಾ ಅರಿಶಿನ ಹಾಕ್ಬಿಟ್ರೆ ಅಲ್ಲಿ ಲೋಳೆ ಬರಲ್ಲ ಅಂತಲ್ವಾ ನೀವು?
ಹೌದು, ಅದ್ರ ಜೊತೆಗೆ ಸ್ವಲ್ಪ ಹುಳಿ ಇರುತ್ತಲ್ಲ, ಅದನ್ನು ಕೂಡ ಹಾಕ್ಕೋಬೇಕು.
ಹ್ಮ್ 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 ಕರೆಕ್ಟ್. ಇದು ಹೆಚ್ಚಿನವ್ರಿಗೆ ಮಾಡೋದಕ್ಕೆ ಅಂದ್ರೆ ಪ್ರೋಸೆಸ್ ಗೊತ್ತಿರಲ್ಲ.
ಹೌದು.
ಲೋಳೆ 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 ಬಂದ್ಬಿಟ್ರೆ ತಿನ್ನಕ್ ಚೆನ್ನಾಗಿರಲ್ಲ.
ಹಾಂ, ಅದು ಬೇಜಾರು ಮಾಡಿಕೊಂಡು ಎಷ್ಟೋ ಜನ ಮಾಡೋಕ್ಕೆ ಹೋಗಲ್ಲ, ಅಯ್ಯೋ ಅದನ್ನು ಉರಿಬೇಕಲ್ಲ ಅಂತ.
ಹ್ಮ್
ನಾನು ಮೊದಲು ತುಂಬಾ ಬೇಜಾರು ಮಾಡ್ಕೊತಾ ಇದ್ದೆ, ನಮ್ಮಮ್ಮ ಹೇಳ್ಕೊಟ್ರು ಇದನ್ನು.
ಹ್ಮ್ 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 ಹ್ಮ್
ಅದಾದಮೇಲೆ ಇದು ಜಾಸ್ತಿ ಇದೂ ಅಷ್ಟೇ, ಯಾವಾಗ ಬೇಗ ಆಗುತ್ತೆ ಅಂತ ಹೇಳಿ ಮನೇಲಿ ಮಾಡ್ತಿರ್ತೀನಿ, ಯಾವಾಗಲೂ ಮಾಡ್ತಾಯಿರ್ತೀನಿ.
ಹ್ಮ್.
ಇವಾಗ ಟೊಮೊಟೊ ಕೊಡಿ.
ಮನೆಯವ್ರಿಗೆ ಯಾವ್ದು ಇಷ್ಟ? ಸಂಪ್ರದಾಯ ಅಡಿಗೆ ಇಷ್ಟನಾ ಅಥವಾ ಲೇಟೆಸ್ಟ್ ಅಡಿಗೆ ಇಷ್ಟನಾ? ಮಕ್ಕಳಿಗೆ ಯಾವ್ದು ಇಷ್ಟ ಮನೆಯವ್ರಿಗೆ, ಮಕ್ಕಳಿಗೆಲ್ಲ?
ಇಲ್ಲ, ಅವರು ಸಂಪ್ರದಾಯವಾಗಿ ಮನೇಲಿ ನಾರ್ಮಲಾಗಿ ಏನು ಮಾಡ್ತೀವೋ ಅದೇ ಮಾಡಿದ್ರೆ ಇಷ್ಟಪಡ್ತಾರೆ. ಹೊಸ ಥರದ್ದು ನಾವು ಸ ನಾವೇ ಸಪ್ರೇಟಾಗಿ ಮಾಡ್ಕೊಂಡು ತಿಂತೀವಿ.
ಹ್ಮ್ ಹ್ಮ್ ಹ್ಮ್. ನೀವು ಮತ್ತೆ ಮಕ್ಕಳು ಸಪ್ರೇಟ್ ಆಗಿ ಮಾಡ್ಕೊಳ್ಳೋದಾ?
ಮಕ್ಕಳು ಹೌದು.
ಓಕೆ. ಅವ್ರಿಗೊಂದು ಸಿಂಪಲ್ ಆಗಿರೋ ಪಲ್ಯ ಅದೇನೇ ಇಷ್ಟ ಅಂತ ಹೇಳಿದ್ರಲ್ಲ.
ಹಾಂ ಅಷ್ಟೇ, ಅವ್ರು ಜಾಸ್ತಿ ರಾಗಿ ಮುದ್ದೆ ಇಷ್ಟಪಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ರಾಗಿ ಮುದ್ದೆ ಉಪ್ಸಾರು.
ದಿನ ಮಾಡ್ತೀರಾ ರಾಗಿ ಮುದ್ದೆ?
ಹೌದು, ದಿನ ಮಾಡ್ತೀವಿ.
ಎವ್ರಿ ಡೇ ನೈಟಾ?
ಯಾ ನೈಟು.
ಸೊ ಇದು ಆಲ್ಮೋಸ್ಟ್ ಆಗಿದೆ ಅಲ್ವಾ? ಬೆಂದಿದೆ.
ಹಾಂ ಹೌದು ಮೇಡಮ್, ಬೆಂದಿದೆ.
ಏನೇನು ಹಾಕ್ತೀರಾ?
ಸಾಂಬಾರು ಪುಡಿ ಕೊಡಿ.
ಮನೆಯಲ್ಲೇ ಮಾಡಿದ್ದು ಅಂತ ಹೇಳಿದ್ರಲ್ವಾ ಸಾಂಬಾರ್ ಪುಡಿನ?
ಹಾಂ ಹೌದು ಹೌದು.
ಹ್ಮ್ ಹ್ಮ್.
ಇದಕ್ಕೆ ಇದರೊಂದು ಒಂದು ಸ್ಪೂನ್ ಹಾಕ್ಕೊಂಡ್ರೆ, ಒಂದು ಸ್ಪೂನ್ ಅಷ್ಟು.
ಎಷ್ಟು ಹಾಕ್ತೀರಾ?
ಖಾರ ತಿಂತಾರೆ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ತೀವಿ, ಇಲ್ಲ ಹುಡುಗರು ತಿನ್ನೋದಲ್ವಾ, ಹಾಗಾಗಿ ಸ್ವಲ್ಪ ಕಮ್ಮಿನೇ ಇರುತ್ತೆ, ಖಾರ ಕಮ್ಮಿನೇ ಹಾಕೋದು.
ಹ್ಮ್ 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 ಹ್ಮ್. ಮಕ್ಕಳಿಗೆ ಅಂತ ಸ್ವಲ್ಪ ಕಡಿಮೆ ಆಗ್ತದೆ. ಹ್ಮ್ ಹ್ಮ್. ಕೂಡ ಡಯಾಬಿಟಿಸ್ ಇರೋರಿಗೆ, ಅಸ್ತಮಾ ಇರೋರಿಗೆ ಇದು ಬೆಂಡೆಕಾಯಿ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ನೀವಾಗ ಹಾಗಲಕಾಯ್ದು ಡಯಾಬಿಟಿಸ್ಗೆ ಒಳ್ಳೇದು ಇರೋರಿಗೆ, ಅಂದ್ರೆ ಅದು ಶುಗರ್ ಕಂಟ್ರೋಲ್ ಆಗೋದಕ್ಕೆ ಇದು ಡಯಟ್ರಿ ಫೈಬರ್ಸ್ ಎಲ್ಲ ಇರುತ್ತೆ ಅಂತಾರೆ, ತುಂಬಾ ಒಳ್ಳೇದು.
ಹೌದು
ಈ ತರ ಏನಾದ್ರು ವಾರದಲ್ಲಿ ಒಂದ್ ಸತಿ ಎರಡ್ ಸತಿ ಮಾಡ್ಕೊಂಡ್ರೆ
ಹೌದು ಹೌದು ಹೌದು.
ಅಲ್ವಾ, ಕ್ಯಾಲ್ಸಿಯಂ ಇರುತ್ತೆ, ಫಾಸ್ಫರಸ್ ಇರುತ್ತೆ, ಎಲ್ಲಾ ಬೇಕಾಗಿದ್ದ ದೇಹಕ್ಕೆ ಏನೇನ್ ಬೇಕೋ ಮಿನರಲ್ಸ್ ಎಲ್ಲ ಸಿಕ್ಬಿಡುತ್ತೆ.
ಹಾಂ
ಇನ್ನೇನ್ ಹಾಕ್ತೀರಾ?
ಹೌದು ಮ್ಯಾಮ್. ಹಾಂ, ಇವಾಗ ಸ್ವಲ್ಪ ಸಾಲ್ಟ್ ಕೊಡಿ, ಉಪ್ಪು ಕೊಡಿ.
ಇನ್ನು ತೆಂಗಿನಕಾಯಿ ಮಾತ್ರ ಬಾಕಿ ಇರೋದಲ್ಲ, ಇನ್ನೊಂದ್ ಸ್ವಲ್ಪ ಕಲ್ಸ್ಕೊಂಡ್ರೆ ಅದನ್ನ ಹಾಕೋದಷ್ಟೇ ಅಲ್ಲ?
ಹಾಂ ಹೌದು ಮೇಡಮ್.
ಓ, ಈಗ ಆಶಾ, ಈಗ ಇನ್ನೇನ್ ಹಾಕೋದು? ಆಗಿದ್ಯಾ? ಬೆಂದಿದ್ಯಾ ಚೆನ್ನಾಗಿ?
ಪೂರ್ತಿ ಬೆಂದಿದೆ, ಪೂರ್ತಿ ಬೆಂದಿದೆ.
ಹ್ಮ್ ಹ್ಮ್. ಇನ್ನೇನ್ ಹಾಕ್ತೀರಾ?
ಇನ್ನು ಕೊನೆಗೆ ಒಂದು ತೆಂಗಿನಕಾಯಿ ತುರಿ ಹಾಕಬೇಕು. ಅದು ಹಾಕಿದ್ರೆ ಇದು ಪಲ್ಯ ರೆಡಿ.
ಹ್ಮ್ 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 ಹ್ಮ್.
ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ.
ತೆಂಗಿನಕಾಯಿ ಎಲ್ಲ ಪಲ್ಯಕ್ಕೂ ಹಾಕ್ತೀರಾ?
ಹೌದು ಮೇಡಮ್, ಎಲ್ಲದಕ್ಕೂ ಹಾಕ್ತೀನಿ ಒಂದು.
ಹ್ಮ್ ಹ್ಮ್. ಅಲ್ಲ, ಆಕ್ಚುಲಿ ತೆಂಗಿನಕಾಯಿ ಒಳ್ಳೇದು ಆರೋಗ್ಯಕ್ಕೆ. ಕೆಲವರು ತೆಂಗಿನಕಾಯಿ ಸ್ವಲ್ಪ ಕಡಿಮೆ ಉಪಯೋಗಿಸ್ತಾರೆ, ನೀವು ಜಾಸ್ತಿ ಉಪಯೋಗಿಸ್ತೀರಾ ಎಲ್ಲದಕ್ಕೂ.
ಹೌದು ಮೇಡಮ್, ನಾನು ಎಲ್ಲದಕ್ಕೂ ಆಲ್ಮೋಸ್ಟ್ ಯೂಸ್ ಮಾಡ್ತೀನಿ.
ಹ್ಮ್ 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 ಹ್ಮ್. ತೆಂಗಿನ ಎಣ್ಣೆ, ತೆಂಗಿನಕಾಯಿ ತಕ್ಕ ಮಟ್ಟಿಗೆ ನಾವು ಯೂಸ್ ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೇದು ಅಂತ.
ಹೌದು ಮೇಡಮ್, ಇದರಲ್ಲಿ ತೆಂಗಿನಕಾಯಲ್ಲಿ ಇದರ ಎಣ್ಣೆ ಕೂಡ ಮಾಡ್ತಾರೆ, ಅದನ್ನು ಯೂಸ್ ಮಾಡಿದಷ್ಟು ಇನ್ನೂ ಒಳ್ಳೆಯದು ಇದು.
ಹ್ಮ್ ಹ್ಮ್ ಹ್ಮ್. ತೆಂಗಿನ ಎಣ್ಣೆ.
ಹೌದು.
ಹ್ಮ್ ಹ್ಮ್.
ಒಂದು ಚಪಾತಿನೋ ರೊಟ್ಟಿನೋ ಚೆನ್ನಾಗಿ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಇದನ್ನ ಏನದು ಏರ್ ಟೈಟ್ ಬಾಕ್ಸಲ್ಲಿ ಇಟ್ಕೊಂಡ್ರೆ ಒಂದು ದಿನಾನೂ ಇಟ್ಕೋಬೋದು, ಒಂದೆರಡು ದಿನ ಸಹ.
ಹೌದು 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 ಮೇಡಮ್, ಒಂದಿನ ಇಟ್ಕೊಂಡು ತಿನ್ಬೋದು.
ಹ್ಮ್ ಹ್ಮ್.
ನಾನು ಚಪಾತಿ ಮಾಡ್ಕೊಂಡು ಬಂದೀನಿ ನಿಮಗೆ ಕೊಡಲಿಕ್ಕೆ ಅಂತ.
ಹೌದಾ? ಚಪಾತಿ ಜೊತೆಗೆ ತಿನ್ನುವಾಗ ಇದಾಗಿದೆ, ಈಗ ಆಫ್ ಮಾಡ್ಕೋತೀರಾ?
ಹೌದು ಹೌದು, ಆಫ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ಇದೊಂದು ಸ್ವಲ್ಪ ಕೊತ್ತಂಬರಿ ಕೊಡಿ.
ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಆಯ್ತು.
ಹೌದು, ಈ ಥರ ಹಾಕಿದ್ರೆ.
ಹ್ಮ್ ಹ್ಮ್ ಹ್ಮ್. ಮತ್ತೆ ಆಶಾ, ನೀವು ಈಗ ಪಾರ್ಲರ್ ಇದೆ ಅಂತ ಹೇಳಿದ್ರಲ್ವಾ, ಬ್ಯೂಟಿ ಪಾರ್ಲರ್ ನೀವು ನಡೆಸ್ತಾ ಇದ್ದೀರಾ ಅಂತ ಅಲ್ವಾ?
ಹೌದು ಮೇಡಮ್.
ಸೊ ಈಗ ನಾನು ಅನ್ಕೊಂಡಿದ್ದು ಎಲ್ರಿಗೂ ಗೊತ್ತು, ಮನೆಯಲ್ಲೇ ಒಂಥರ ಒಂದು ಪಾರ್ಲರ್ ನಾವು ಮಾಡ್ಬೋದು ಎಲ್ಲರೂ ಅವ್ರವ್ರಿಗೆ, ಇನ್ಸ್ಟೆಡ್ ಆಫ್ ಅಂದ್ರೆ ಹೊರಗಡೆ ಹೋಗಿ ಕೆಮಿಕಲ್ ಯೂಸ್ ಮಾಡೋದ್ಕಿಂತ. ಆ ಥರ ಏನಾದರೂ ಒಂದು ನಮ್ಮ ವೀಕ್ಷಕ ಎಷ್ಟೋ ಜನ ಕಾಯ್ತಾ ಇರ್ತಾರೆ ಹುಡುಗಿಯರು, ಎಸ್ಪೆಷಲಿ ಇತ್ತೀಚೆಗೆ ಏನಂದ್ರೆ ಈ ನೇಚರಿಂದ ಏನ್ ಸಿಗುತ್ತೋ ಅದರಲ್ಲೇ ನಮ್ಮ ಬ್ಯೂಟಿ ಜಾಸ್ತಿ ಮಾಡ್ಕೋಬೇಕಂತ, ಆ ಥರ ಏನಾದರೂ ಒಂದೆರಡು ಟಿಪ್ಸ್ ಇದ್ರೆ ಹೇಳಿ.
ಹಾಂ, ಹೇಳ್ತೀನಿ ನಾನು. ಅದಕ್ಕೆ ನಾನು ಅದಕ್ಕೋಸ್ಕರನೇ ಕಾಯ್ತಾ ಇದ್ದೀನಿ. ಇಲ್ಲಿಗೆ ಬಂದಿರೋದೇ ಆ್ಯಕ್ಚುಲಿ ನಾ ನಾವು ಈ ಅಡುಗೆ ಮಾಡೋದ್ರ ಜೊತೆಗೆ ನಾನು ಏನು ಕಲ್ತಿದ್ದೀನೋ ಅದನ್ನು ಜನಕ್ಕೂ ಹೇಳಬೇಕು ಅಂತ.
ಹಾ ಹಾ ಹೇಳಿ. ಹ್ಮ್ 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 ಹ್ಮ್
ಅಕ್ಕಿ ಹಿಟ್ಟು ಮತ್ತು ನಿಂಬೆಹಣ್ಣು ಮತ್ತು ಜೇನುತುಪ್ಪ. ಅಕ್ಕಿ ಹಿಟ್ಟು ಒಂದು ಸ್ಪೂನು, ಅರ್ಧ ನಿಂಬೆ ಅರ್ಧ ಹೋಳು ನಿಂಬೆಹಣ್ಣು, ಒಂದು ಸ್ಪೂನು ಜೇನುತುಪ್ಪ, ಎರಡನ್ನೂ ಮಿಕ್ಸ್ ಮಾಡಿ ಅದನ್ನು ಒಂದು ಅದೇ ಹನಿ ಥರ ಬರುತ್ತೆ, ಒಂದು ಪೇಸ್ಟ್ ಥರ ಆಗುತ್ತೆ ಅದು.
ಹ್ಮ್ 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 ಹ್ಮ್. ಓಕೆ. ಹ್ಮ್ ಸ್ವಲ್ಪ ವಾಟರಿ ಥರ, ಅಂದ್ರೆ ನೀರು ನೀರು ಆಗ್ಬೇಕು ಸ್ವಲ್ಪ ಪೇಸ್ಟ್.
ಹೌದು, ಯಾವುದನ್ನು ನೀರು ಆ್ಯಡ್ ಮಾಡಬಾರ್ದು ಅದಕ್ಕೆ.
ಓಕೆ ಓಕೆ.
ಇಲ್ಲ ಜೇನುತುಪ್ಪ ಹಾಕ್ಕೋಬೇಕು, ಇಲ್ಲಾಂದರೆ ನಿಂಬೆ ಹುಳಿ ಹಾಕ್ಕೋಬೇಕು.
ಹ್ಮ್ ಹ್ಮ್ ಸರಿ.
ಒಂದೇ ಸ್ಪೂನ್ ಸಾಕು.
ಓಕೆ.
ಅದನ್ನು ಮುಖಕ್ಕೆ ಹಚ್ಕೊಂಡು ಇಪ್ಪತ್ತು ನಿಮಿಷ ಬಿಟ್ಟು ಅದು ಡ್ರೈ ಆಗುತ್ತೆ ಫೇಸಲ್ಲೇ.
ಹ್ಮ್ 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 ಹ್ಮ್
ಅದಾದಮೇಲೆ ಸ್ಕ್ರಬ್ ಥರ ಅದು, ಯಾಕೆಂದರೆ ಅಕ್ಕಿ ಹಿಟ್ಟು ರವೆ ಥರ ಇರುತ್ತಲ್ಲ, ಅದನ್ನು ಮಸಾಜ್ ಮಾಡಿಕೊಂಡು ಫೇಸ್ ವಾಶ್ ಮಾಡಿದ್ರೆ ಅದು ಟ್ಯಾನ್ ರಿಮೂವ್ ಥರ ಆಗುತ್ತೆ.
ಹ್ಮ್ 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 ಹ್ಮ್. ಓಕೆ. ಹ್ಮ್ ಹ್ಮ್. ಓಕೆ ಓಕೆ. ಅಂದ್ರೆ ಮನೆಯಲ್ಲೇ ಇರುವ ಒಂದು ಪದಾರ್ಥದಿಂದ ಒಂದು ಫೇಸ್ ಇದು ಗ್ಲೋ ಆಗುತ್ತೆ, ಬರುತ್ತೆ ಅಂತ.
ಹೌದು, ಗ್ಲೋ ಆಗುತ್ತೆ, ಟ್ಯಾನ್ ರಿಮೂವ್ ಗ್ಲೋ ಒಂಥರ.
ಹ್ಮ್ ಹ್ಮ್. ಓಕೆ ಓಕೆ.
ಇವಾಗ ಯಾ ಒಬ್ಬೊಬ್ರಿಗೆ ಇಷ್ಟ ಇರುತ್ತೆ, ಆದರೆ ಪಾರ್ಲರ್ಗೆ ಹೋಗೋಕ್ಕಾಗಲ್ಲ, ಇಲ್ಲ ಹೋಗಿರಲ್ಲ.
ಹ್ಮ್ ಕರೆಕ್ಟು.
ಆದರೂ ನಾವು ಚೆನ್ನಾಗಿ ಕಾಣಿಸ್ಬೇಕು ಅನ್ನೋರು ಇದನ್ನು ಮನೆಯಲ್ಲೇ ಮಾಡ್ಕೋಬೋದು.
ಹ್ಮ್ ಹ್ಮ್. ಮಾಡ್ಕೋಬೋದು. ಹ್ಮ್ ಹ್ಮ್.
ಒಂದು ಟೆನ್ ಡೇಸ್ಗೆ ಒನ್ ಟೈಮ್ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ ಅದು.
ಹೌದಾ?
ಹೌದು.
ನಿಂಬೆಹಣ್ಣು, ಹನಿ ಅಂದ್ರೆ ಜೇನುತುಪ್ಪ ಮತ್ತೆ ಅಕ್ಕಿ ಹಿಟ್ಟು ಅಷ್ಟೇ.
ಹಾಂ, ಜೇನುತುಪ್ಪ ಅಕ್ಕಿ ಹಿಟ್ಟು ಅಷ್ಟೇ, ಬೇರೆ ಏನೂ ಬೇಡ.
ಹ್ಮ್ ಹ್ಮ್. ಓಕೆ ಓಕೆ. ಮತ್ತೆ ಇನ್ನೇನು ಹಣ್ಣುಗಳಲ್ಲೆಲ್ಲ ಮಾಡ್ತಾರೆ ಅಂತ ಕೇಳಿದ್ದೀನಿ, ಫೇಶಿಯಲ್ ಎಲ್ಲ, ಅದು ಯಾವ್ದ್ರಲ್ಲಿ ಮಾಡ್ಬೋದು?
ಇವಾಗ ಏನು ಈ ಅಕ್ಕಿ ಹಿಟ್ಟಲ್ಲಿ ಅದನ್ನು ಮಸಾಜ್ ಮಾಡಿಕೊಂಡು ತಣ್ಣೀರಲ್ಲಿ ವಾಶ್ ಮಾಡಿದ್ರೆ ಆಯಿತು.
ಹ್ಮ್ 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 ಹ್ಮ್
ಅದಾದಮೇಲೆ ಮನೆಯಲ್ಲೇ ಪರಂಗಿ ಹಣ್ಣು ಇರುತ್ತಲ್ಲ, ತುಂಬ ಹಣ್ಣಾಗಿರೋದು ವೇಸ್ಟು ಅಂತ ಎಸೆಯೋ ಬದಲು ಅದನ್ನೇ ಪಪ್ಪಾಯ, ಪರಂಗಿ ಹಣ್ಣು ಪಪ್ಪಾಯ ಎರಡು ಅದನ್ನು ಒಂದು ಸ್ವಲ್ಪ ಹೊತ್ತು, ಅದು ತುಂಬ ಹಣ್ಣಾಗಿರ್ತಲ್ಲ ಅದನ್ನು ಕಿವುಚ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಸಾಜ್ ಮಾಡಿಕೊಂಡು ಅದನ್ನು ಪ್ಯಾಕ್ ಮಾಡ್ಕೋಬೋದು ನಾವು.
ಹ್ಮ್ ಹ್ಮ್. ಹೌದು, ಪಪ್ಪಾಯ. ಹ್ಮ್ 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 ಹ್ಮ್. ಓಕೆ. ಹ್ಮ್ ಹ್ಮ್
ಇಲ್ಲ ತುಂಬ ಗಟ್ಟಿ ಇರುತ್ತೆ ಅಂದರೆ ಮಿಕ್ಸಿಲೇ ಒಂದು ರೌಂಡ್ ಬೌಲ್ ಹೊಡೆದ್ರೆ ಪೇಸ್ಟ್ ಥರ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದನ್ನು ಹಚ್ಚಿ ಒಂದು ಹತ್ತು ನಿಮಿಷ ಫೇಸಲ್ಲಿದ್ದರೆ ಅದು ಕೂಡ ಗ್ಲೋ ಬರುತ್ತೆ.
ಓಕೆ ಓಕೆ. ಅಂತ ಮನೇಲಿರೋದೇ ಯಾವುದೇ ಒಂದು ಕೆಮಿಕಲ್ ಯೂಸ್ ಮಾಡದೆ ಫೇಸ್ ಪ್ಯಾಕ್ ನೀವು ಹೇಳಿದ್ರಲ್ಲ ಸ್ಕ್ರಬ್ ಎಲ್ಲ ಮಾಡಿಕೊಂಡು ಚಂದ ಕಾಣ್ಬೋದು ಅಂತ ಹೇಳೋದು ನೀವಲ್ವಾ?
ಹೌದು ಹೌದು, ಖಂಡಿತ.
ಓಕೆ ಸರಿ, ಇವಾಗ ರೆಡಿ ಮಾಡಿ ಇಟ್ಟಿದ್ದೀರಾ ಎರಡು ಪಲ್ಯಗಳು ಅಲ್ವಾ?
ಹೌದು ಮೇಡಮ್, ರೆಡಿ ಮಾಡಿಟ್ಟಿದ್ದೀನಿ.
ಮತ್ತೆ ಹೇಳಿದ್ರೆ ಚಪಾತಿನೂ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ಅಲ್ವಾ?
ಹೌದು ಹೌದು ಮೇಡಮ್.
ಸೊ ಟೇಸ್ಟ್ ಮಾಡ್ಬೋದಾ ಈಗ?
ಓ, ಖಂಡಿತ ಮಾಡ್ಬೋದು.
ಹ್ಮ್ ಹ್ಮ್. ಚಪಾತಿ ಇಲ್ಲಿ ರೆಡಿ ಇದೆ. ಸೊ ಬೌಲಲ್ಲಿ ಹಾಕ್ಬಿಡ್ತೀರಾ? ಇದನ್ನ ರೈಸ್ಗೆ ಸಹ ಯೂಸ್ ಮಾಡ್ಬೋದು ಅಂತ ಹೇಳಿದ್ರಲ್ವ ನೀವು? ರೈಸ್ ಬೇರೆ ಏನಾದರೂ ಸಾಂಬಾರ್ ಜೊತೆ ಆವಾಗ ಪಲ್ಯದಾಗ ಇಟ್ಕೋಬಹುದು ಪಕ್ಕದಲ್ಲಿ.
ಹಾಂ, ಹೌದು ಮೇಡಮ್, ಪಲ್ಯ ಥರ ಇಟ್ಕೋಬೋದು.
ಹ್ಮ್ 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 ಹ್ಮ್.
ಇದು ಹಾಗಲಕಾಯಿ ಪಲ್ಯ, ಬೆಂಡೆಕಾಯಿ ಪಲ್ಯ ಅದು.
ಹ್ಮ್ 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 ಹ್ಮ್
ಇನ್ನೊಂದು.
ಈಗ ಅಂದ್ರೆ ನೀವು ತುಂಬ ಹೊತ್ತು ಆಯ್ತಲ್ಲ ಇಟ್ಟು, ಚೆನ್ನಾಗಿ ಅದು ಮಸಾಲೆ ಎಲ್ಲ ಹೀರ್ಕೊಂಡಿರುತ್ತಲ್ವ ಹಾಗಲಕಾಯಿ.
ಹೌದು ಮೇಡಮ್, ಖಂಡಿತ.
ಹ್ಮ್ ಹ್ಮ್ ಯೂಶಲಿ ಇಮಿಡಿಯೇಟ್ ಆಗಿ ತಿಂದ್ಬಿಟ್ರೆ ಹಾಗಲಕಾಯಿ ಎಸ್ಪೆಷಲಿ ಕಹಿ ಇದಲ್ವಾ, ಆದ್ರೆ ಇದು ಒಳ್ಳೆ ಮಸಾಲೆ ಎಲ್ಲ ಹೀರ್ಕೊಂಡು ನೀವು ಹೇಳಿದ್ದು ಕಹಿ ಕಡಿಮೆ ಆಗುತ್ತೆ ಅಂತ ಹೇಳಿದ್ದೀರಾ.
ಹೌದು.
ನಾನು ಟೇಸ್ಟ್ ಮಾಡಿ ಹೇಳ್ತೀನಿ ನೋಡೋಣ ಕಹಿ ಇದೆಯಾ ಇಲ್ವಾ ಅಂತ.
ಆಯಿತು, ಹೇಳಿ ಮೇಡಮ್.
ಹ್ಮ್ ಹ್ಮ್
ಮೇಡಮ್ ವಿಭೂತಿ ಕೊಡಿ.
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗತ್ತೆ.
ಹೌದು ಮೇಡಮ್.
ಹ್ಮ್ ಹ್ಮ್
ಮೇಡಮ್ ವಿಭೂತಿ ಹಚ್ಚೋದ್ರಿಂದ ಒಂದು ಪ್ರಸಾದ ಥರ ಆಗುತ್ತೆ.
ಹೌದು ಹೌದು. ಹ್ಮ್ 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 ಓಕೆ
ದೇವ್ರನ್ನ ನೆನೆಸ್ಕೊಂಡು ಸ್ಮರಿಸ್ಕೊಂಡು ತಿನ್ನಬಹುದು. ಬಿಸಿ ಬಿಸಿ ಹಾಗಲಕಾಯಿ ಪಲ್ಯ ಮತ್ತು ಬೆಂಡೆಕಾಯಿ ಪಲ್ಯ ರೆಡಿ.
ಓಕೆ. ಸೊ ಇದು ತಣ್ಣಗಾಗ್ಬಿಟ್ಟಿದೆ ಹಾಗಲಕಾಯ್ದು. ಚಪಾತಿನೂ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀರಾ. ಚಪಾತಿ ಜೊತೆನೇ ಬರೇ ತಿನ್ನೋದು ಬೇಡ ಅಂತ ಅಲ್ವಾ, ಚಪಾತಿ ಜೊತೆನೇ ತಿನ್ನಬೇಕು ಅಂತ.
ಹೌದು, ಚೆನ್ನಾಗಿರೋದೆ ಟೇಸ್ಟು.
ಹ್ಮ್ ಹ್ಮ್ ಓಕೆ. ಇದು ಹಾಗಲಕಾಯ್ದು ನೀವು ಹೇಳಿದಾಗೆ ಕಹಿ ಏನೂ ಇಲ್ಲ, ಮಕ್ಕಳಿಗೂ ಇಷ್ಟ ಆಗುತ್ತೆ. ತುಂಬ ರುಚಿಯಾಗಿ ಮಾಡಿದ್ದೀರಾ. ಒಂದು ಬೇರೆ ರುಚಿ ಬಂದಿದೆ. ನಾನೆಲ್ಲೋ ಕಹಿ ಆಗ್ಬೋದೇನೋ ಅಂದ್ಕೊಂಡೆ, ಇಲ್ಲ, ಚೆನ್ನಾಗಿ ಮಾಡಿಕೊಂಡು ತಿನ್ಬೋದು, ತುಂಬ ರುಚಿಯಾಗಿದೆ. ಮತ್ತು ಬೆಂಡೆಕಾಯಿ ನೀವು ಹೇಳಿದಾಗ ಲೋಳೆ ಲೋಳೆ ಆಗೇ ಇಲ್ಲ, ಪೀಸ್ ಪೀಸ್ ಚೆನ್ನಾಗಿ ಬರ್ತಾ ಇದೆ. ನಾನು ನೋಡಿದಾಗಲೇ ಅನಿಸುತ್ತೆ ಲೋಳೆ ಆದರೆ ಎತ್ತಿದ ತಕ್ಷಣ ಅದೊಂಥರ ಇಷ್ಟ ಆಗೋದಿಲ್ಲ, ಒಂಥರ ಎಲ್ರಿಗೂ ಇಷ್ಟ ಆಗಲ್ಲ, ಏನಿದು ಬಾಯಲ್ಲಿ ಒಂಥರ ಲೋಳೆ ಆಗುತ್ತೆ ಅಂತ.
ಹೌದು, ನೀವು ನಿಮಗೆ ಗೊತ್ತಿಲ್ಲ, ನಾನೇ ಮೊದಲು ಮೊದಲು ನಾನು ಮಾಡ್ಕೊಂಡು ತಿನ್ಬೇಕಾದ್ರೆ ನನಗೆ ಇಷ್ಟನೇ ಆಗ್ತಿರಲಿಲ್ಲ.
ನೀಟಾಗಿ ಬಂದಿದೆ.
ಇದು ಬೇರೆ ಥರ ನೋಡಿ ಕಲಿತು ಅಮ್ಮ ಹೇಳ್ಕೊಟ್ಟಿರೋದ್ರಿಂದ.
ಹ್ಮ್ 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 ಎರಡೂ ರುಚಿಯಾಗಿದೆ, ಲೋಳೆ ಇಲ್ಲ, ಪರ್ಫೆಕ್ಟ್ ಆಗಿದೆ. ಇದು ಕಹಿ ಸಹ ಇಲ್ಲ, ಎರಡೂ ನೀಟಾಗಿ ಮಾಡಿದ್ದೀರಾ. ತುಂಬ ಸಿಂಪಲ್ ರೆಸಿಪಿ ಇದು, ಯಾವುದೇ ಒಂದು ಪ್ರೊಸೀಜರ್ ಇಲ್ಲ ಜಾಸ್ತಿ. ಸೊ ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ಪಲ್ಯಗಳನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ಧನ್ಯವಾದಗಳು. ಶರಣು ಶರಣಾರ್ಥಿ.
ನಿಮಗೂ ಶರಣು ಶರಣಾರ್ಥಿ.
ಹಾಗಲಕಾಯಿ ಪಲ್ಯ ಮಾಡಲು ಬೇಕಾಗುವ ಸಾಮಗ್ರಿಗಳು: ಹಾಗಲಕಾಯಿ, ಈರುಳ್ಳಿ, ಟೊಮೊಟೊ, ಬೆಲ್ಲ, ಹುಣಸೆ ಹುಳಿ, ತೆಂಗಿನಕಾಯಿ, ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಉಪ್ಪು, ಕರಿಬೇವು. ಹಾಗಲಕಾಯಿ ಪಲ್ಯ ಮಾಡುವ ವಿಧಾನ: ಮೊದಲು ಸ್ಟವ್ ಹಚ್ಚಿ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕಿ ಎರಡು ನಿಮಿಷ ಬಾಡಿಸಿಕೊಂಡು ಹೆಚ್ಚಿಟ್ಟುಕೊಂಡ ಹಾಗಲಕಾಯಿ, ಟೊಮೊಟೊ ಹಾಕಿ ಅದಕ್ಕೆ ಉಪ್ಪು, ಅರಿಶಿನ ಪುಡಿ, ಖಾರದ ಪುಡಿ ಸೇರಿಸಿ ಕೈಯಾಡಿಸಿ. ನಂತರ ಬೆಲ್ಲ, ಹುಣಸೆ ಹುಳಿ ಹಾಕಿ ಕಾಯಿ ತುರಿ ಸೇರಿಸಿ ಐದು ನಿಮಿಷ ಬೇಯಿಸಿದರೆ ಆರೋಗ್ಯಕರವಾದ ರುಚಿಕಟ್ಟಾದ ಹಾಗಲಕಾಯಿ ಪಲ್ಯ ಸವಿಯಲು ಸಿದ್ಧ.
ಬೆಂಡೆಕಾಯಿ ಪಲ್ಯ ಮಾಡಲು ಬೇಕಾಗುವ ಪದಾರ್ಥಗಳು: ಬೆಂಡೆಕಾಯಿ, ಹುಣಸೆ ಹುಳಿ, ಈರುಳ್ಳಿ, ಟೊಮೊಟೊ, ಕರಿಬೇವು, ಅರಿಶಿನ ಪುಡಿ, ಖಾರದ ಪುಡಿ, ಉಪ್ಪು. ಬೆಂಡೆಕಾಯಿ ಪಲ್ಯ ಮಾಡುವ ವಿಧಾನ: ಮೊದಲು ಸ್ಟವ್ ಹಚ್ಚಿ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು, ಹೆಚ್ಚಿಟ್ಟುಕೊಂಡ ಈರುಳ್ಳಿ ಹಾಕಿ ಎರಡು ನಿಮಿಷ ಹುರಿಯಿರಿ. ನಂತರ ಹೆಚ್ಚಿದ ಬೆಂಡೆಕಾಯಿ, ಅರಿಶಿಣ ಸೇರಿಸಿ ಎರಡು ನಿಮಿಷ ಹುರಿದು ಹುಣಸೆ ಹುಳಿ, ಟೊಮೊಟೊ ಹಾಕಿ ಸ್ವಲ್ಪ ಹೊತ್ತು ಕೈಯಾಡಿಸಿ ಖಾರದ ಪುಡಿ ಸೇರಿಸಿರಿ. ರುಚಿಗೆ ತಕ್ಕಷ್ಟು ಉಪ್ಪು, ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಎರಡು ನಿಮಿಷ ಬೇಯಿಸಿದರೆ ರುಚಿಯಾದ ಬೆಂಡೆಕಾಯಿ ಪಲ್ಯ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಪಲ್ಯಗಳನ್ನು ಹೇಗೆ ಮಾಡಿದ್ರು ಅಂತ. ಅದನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.